ಪದ್ಮಾ, ಕಲ್ಯಾಣಿ, ಆತ ನಿಲ್ರಿವ ಅಡಿಗಿದು. ಎಷ್ಟೊತ್ತಾತು ನೋಡಿ. ಈಗ ನಿಮ್ಮ ಮಾವ ಬಂದು ಅವಸರ ಮಾಡ್ತಾನ. ಜಲ್ದಿ ಜಲ್ದಿ ಅಡಿಗೆ ಎಲ್ಲ ಬುಟ್ಟಿ ಹಾಕಿ ಕಟ್ಟಿಡ್ರಿ. ಹ್ಞೂ ರೀ ಅತ್ತಿಯರ, ಅಡಿಗೆಲ್ಲ ಆಗೈತಿ, ಇನ್ನೇನು ಕಟ್ಟಿಡೋದಷ್ಟ ರೀ. ಹ್ಞೂ ಹ್ಞೂ ಅಡಿಗೆಲ್ಲ ಆಗೈತಿ ಹೇಳು. ಮತ್ತ ನೋಡಿಲಿ, ಉಂಡ್ಗಡ್ಬಿಂದು, ಕುಚ್ಚದ ಖಾರದ್ದು, ಕರ್ಚಿಕಾಯಿ ಡಬ್ಬಿ, ಮತ್ತ ಸಾರಿನ ಕ್ಯಾನು, ಎಳ್ಳಿನ ಹೋಳ್ಗಿ, ಶೇಂಗಾ ಹೋಳ್ಗಿದು ನೆನಪು ಮಾಡಿ ಡಬ್ಬಿನ ಇಟ್ಕೋ ಚಕಡ್ಯಾಗ, ಮರ್ಯಾಕ ಹೋಗ್ಬೇಡ. ಮತ್ತ ರೊಟ್ಟಿದು ಪ್ಲಾಸ್ಟಿಕ್ ಕವರಿಗೆ ಹಾಕಿಬಿಡು. ಅವು ಹಂಗ ಇಟ್ಕೊಂಡ್ ಬಿಟ್ವಿ ಅಂತಂದ್ರ ಮುರಿತಾವು. ಮುರಿದ್ರ ಊಟಕ್ಕೆ ನೀಡ ಮುಂದೆ ಚಲೋ ಅನ್ಸಂಗಿಲ್ಲ. ಅವನ್ನ ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕು. ಇವೇನೋ ಪಲ್ಯದ್ದು ಅವನ್ನೆಲ್ಲಾನು ಬುಟ್ಟಿಗೆ ಹಾಕಿ ಗಂಟು ಕಟ್ಬಿಡೇವ. ಮುಗ್ದಂಗಾತು. ನಿಮ್ಮ ಮಾವ ಬಂದನ್ನ ನೋಡ್ತಾನೆ. ಹ್ಞೂ ರೀ ಅತ್ತಿಯರ. ಮತ್ತ ಕೋಸಂಬರಿ ಬ್ಯಾಳಿ, ಉಳ್ಳಾಗಡ್ಡಿ ಹೆಚ್ಚಿದ್ದು, ಸೌತೆಕಾಯಿ ಹೆರ್ಚಿದ್ದು ಬ್ಯಾರೆ ಬ್ಯಾರೆ ಹಂಗ ಇಟ್ಟನ್ರಿ. ಅಂದ್ರ ಉಪ್ಪು ಕಲ್ಸಿದ್ವಿ ಅಂತಂದ್ರ ನೀರ್ ಬಡಿತೈತಿ ಅಂತ ಹೇಳಿ ಕಲ್ಸಿಲ್ರಿ. ಅಲ್ಲೇ ಹೊಲದಾಗ ತೆಂಗಿನಕಾಯಿ ಒಡೋದಿಂದ ತೆಂಗಿನಕಾಯಿ ಹೆರಿಚಿ ಕೂಡಿಸಿ ಕೋಸಂಬರಿ ಕಲ್ಸಾಕ್ ಬರ್ತೈತಿ ಅಂತ ಹೇಳಿ ಹಂಗ ಇಟ್ಟನ್ ನೋಡ್ರಿ ಅತ್ತಿಯರ. ಅಷ್ಟ ಮಾಡಾಕ್ ಬರ್ತೈತ್ ತಗೋ. ಮತ್ತ ಇಳಿಗೆ ಇಟ್ಕೋ, ಕೊಬ್ಬರಿ ಎದುರ್ಲೆ ಹೆರಿಯೋದು. ಅಲ್ಲ, ಮತ್ತ ಹಿಟ್ಟಿನ ಪಲ್ಯ ಮಾಡಿ ಏನಿಲ್ಲ? ನಿಮ್ಮ ಮಾವರ ಹಿಟ್ಟಿನ ಪಲ್ಯಕ್ಕ ಬಾಳ ಜೀವದಾನ. ಅಯ್ಯ ಅತ್ತಿಯರ, ಅದನ್ನ ಹೆಂಗ್ ಬಿಡಕ್ ಆಕತ್ರಿ? ಮಾಡೇನಿ, ಮ್ಯಾಲೆ ಒಣ ಕೊಬ್ಬರಿ ಉದುರ್ಸೇನಿ, ಮತ್ತ ಎಳ್ಳು ಹಾಕೇನ್ರಿ. ಮತ್ತ ನಿಮಗ್ ಮೊಸರು ಬುತ್ತಿ ಇಷ್ಟ ಅಲ್ರಿ, ಮೊಸರು ಬುತ್ತಿನೂ ಮಾಡೇನಿ. ಬಿಳಿ ಅನ್ನ ಸಾರು ಅದನ್ನು ಬ್ಯಾರೇನೂ ಇಟ್ಬಿಟ್ಟನ್ರಿ. ಹ್ಞೂ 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 ಚಲೋ ಆತಗ. ಅಲ್ಲ, ಮತ್ತೆ ಇನ್ನೊಂದು ಮರ್ತಿದ್ದಿ ನೋಡು. ಸೌತಿಕಾಯಿ, ಉಳ್ಳಾಗಡ್ಡಿ, ಗಜ್ರಿ, ಮೂಲಂಗಿ, ಮೂಲಂಗಿ ಸೊಪ್ಪು, ಮೆಂತೆನೂ ಇತ್ತು ನೋಡು. ರೊಟ್ಟಿ ತಿನ್ನಾಕ ಚಲೋ ಅನಸ್ತತಿ. ಒಂದಿಟ್ಟು ಸೋಸಿದ ಮೆಂತೆ ಸೊಪ್ಪು ಇಟ್ಕೊಂಡ್ಬಿಡು. ಹ್ಞೂ ಹ್ಞೂ ರೀ ಅತ್ಯಾರ, ಎಲ್ಲಾನು ನೆನಪಿಂದ ಇಟ್ಟಾನಿ. ತುಪ್ಪದ ಹಿಂಡಿನ ಸತೇಕ ನೆನಪಲ್ಲೇ ಇಟ್ಟಾನಿ. ಮತ್ತು ಶೇಂಗಾ ಹೋಳಿಗೆಗೆ, ಎಳ್ಳು ಹೋಳಿಗೆಗೆ, ಕರ್ಚಿಕಾಯಿಗೆ ತುಪ್ಪ ಬೇಕ ಅಲ್ರಿ. ಎಲ್ಲಾನು ನೆನಪಿಂದ ಇಟ್ಟನ್ ತಗೋರಿ. ಇನ್ನೇನು ಕಟ್ಟಿ ರೆಡಿ ಆಗ್ಬಿಡ್ತೇವಂತ. ಒಬ್ಬಾಕಿ ಸೊಸೆ ಅಡಿಗೆ ಹೊಡೆದು ಹಾಕಿದ್ಲು, ಇನ್ನೊಬ್ಬಾಕಿ ಪೂಜೆದ್ದು ಮ್ಯಾಲಿಂದ ಎಲ್ಲ ಕೆಲಸನೂ ಮಾಡಿದ್ಲು. ಇಷ್ಟೆಲ್ಲ ಕೆಲಸ ಅವಾಗ ನಾ ಒಬ್ಬಾಕೆ ಮಾಡ್ಬೇಕಿತ್ತು ನೋಡು. ಮಕ್ಕಳ ಮದುವೆ ಮಾಡಿ ಈಗ ಒಂಚೂರು ಆರಾಮ್ ಅನ್ಸೈತಿ. ಕಲ್ಯಾಣಿ. ಹಾ ರೀ ಅತ್ತೀರ. ಕಾಯಿ ಕರ್ಪೂರ ಬೆಳಿಗ್ಗೆ ಆರತಿ ಮಾಡಿ ಎಡಿ ಮಾಡುವ ದೇವ್ರಿಗೆ. ಮತ್ತ ಅಲ್ಲಿ ಹೊರಗ ಗಣಪತಿ ಗುಣ್ಯಾಗ ಸೀಗಿ ಗೌರಿ ಕುಂದರ್ಸೈತ್ ನೋಡು, ಅಲ್ಲಿ ಎಡಿ ಮಾಡು, ಆರತಿ ಮಾಡ್ರಿ. ಹಾ, ಹ್ಞೂ ರೀ ಅತ್ತಿಯರ.
ಅಲ್ಲ ಪಾರು, ಇನ್ನೂ ರೆಡಿ ಆಗಿಲ್ಲ ನೀವು? ಪಕ್ಯಾಗಾಗ್ಲೇ ಟ್ರ್ಯಾಕ್ಟರ್ ತಗೊಂಬ ಅಂತ ಹೇಳಿ ನೀ ಇನ್ನೇನ್ ಬರ್ತಾನವ. ನೋಡಿಲಿ, ಮತ್ತೆ ಇನ್ನೂ ಹೆಣ್ಮಕ್ಳಿಗೆ ಹೇಳೇನಿ ಅಂತಂದು ಅವರು ಯಾರು ಬಂದಿಲ್ಲ. ಜಲ್ದಿ ಜಲ್ದಿನ ಕರೆದ್ ಬರ್ರಿ. ಓ, ಮಳಿ ಮಗ್ಗರ್ ಬೇರೆ ಇರ್ತತಿ. ಜಲ್ದಿನ ಹೋಗಿ ಪೂಜೆ ಮುಗಿಸ್ಕೊಂಡು ಮಳಿ ಬರ್ಗುಡ್ದ ಹೊಳ್ಳಿ ಬರೋಣಂತ.
ಹೊರಗಿಂದ ಒಳಗ್ ಬಂದ್ರಲ್ಲ, ಅವಸರ ತಗೊಂಡ ಬಂದಿರ್ತೀರಿ. ನಮ್ದೆಲ್ಲ ಅಡಿಗೆದೆಲ್ಲ ಕಟ್ಟಿಡೋದು ಮುಗ್ದತಿ. ಮತ್ತ ಫಿಲ್ಟರ್ can ಒಂದು ತುಂಬಿದ್ದೈತಿ, ಅದನ್ನ ಹೊರಗೆ ತಂದು ಇಡ್ರಿ. ಮತ್ತ ನಾನು ಹೆಣ್ಮಕ್ಳಿಗೆ ಏನ್ ಹೇಳಿದ್ನೆಲ್ಲ, ಮತ್ತ ಮಂಜಕ್ಕರಿಗೆ ಹೇಳಿದ್ದೆ, ಸುವರ್ಣಕ್ಕರಿಗೆ ಹೇಳಿದ್ದೆ, ಹೊಸ್ದಾಗಿ ಯಾರ ಬಾಡಿಗೆ ಬಂದಾರಂತ ವಾಸಂತಿ ಅಂತ ಹೇಳಿ ಅವ್ರಿಗೆ ಹೇಳೇನಿ. ಪಾಪ, ಬಾಡಿಗೆ ಬಂದು ಊರ್ ಬಿಟ್ಟು ಊರಾಗಿರ್ತಾರ, ಅವ್ರಿಗೆ ಹೊಲ ಅಂತೇಳಿ ಸಿಗೋನಿ ಎಲ್ ಮಾಡ್ತಾರ ಅವರು. ಹಿಂಗಾಗಿ ಅವ್ರನ್ನೂ ಕರ್ದೇನಿ. ಮತ್ತ ಗಿರ್ಜಕ್ಕ, ಮಲ್ಲಕ್ಕ, ಗೌರಿ ಅವ್ರನ್ನ ಎಲ್ಲಾರನ್ನು ಕರ್ದಾನಂತ. ಅಲ್ರಿ, ಟ್ರ್ಯಾಕ್ಟರ್ ಬದ್ಲಿ ಚಕ್ಡಿನ ಒಯ್ದಿದ್ರ ಚಲೋ ಆಕಿತ್ತ. ನಾವು ಅಪರೂಪಕ್ಕೊಮ್ಮೆ ಹೊಲಕ್ ಬರ್ತಿರ್ತೇವೆ, ಟ್ರ್ಯಾಕ್ಟರ್ನಾಗೇನೋ ಬಸ್ನಾಗ ಹೋದಂಗ ಅನಸ್ತತಿ. ಆದ್ರ ಚಕಡ್ಯಾಗ ಏನೋ ಒಂಥರ ಮಜಾ. ಭಾಳ ದಿನ ಆಗಿತ್ತು, ಚಕಡ್ಯಾಗ ಹೋಗಿದ್ರ ಚಲೋ ಅನಸ್ತಿತ್ತು.
ಚಕ್ಕಡಿನೂ ಹೇಳೇನೋ ಮಾರೈತಿ, ಬರ್ತತಿ ಚಕ್ಕಡಿನೂ. ಒಂದ್ ಕೆಲಸ ಮಾಡು, ಚಕ್ಕಡ್ಯಾಗ ದಡಿಕ್ಯಾಕತಿ, ಇಬ್ರು ಸ್ವಸ್ಥರ್ನ ಮತ್ತ ಒಂದಿಷ್ಟ್ ಮಂದಿ ಹೆಣ್ಮಕ್ಳನ್ನ ಟ್ರ್ಯಾಕ್ಟರ್ನ್ಯಾಗ ಕಳಿಸ್ಕೊಡು. ಹಿಂದೇನೈತಲ್ಲ ನಿನ್ ಗೆಳತ್ಯಾರ ಮಲ್ಲಕ್ಕ, ಗಿರ್ಜಕ್ಕ, ಸುವರ್ಣಕಾರ ಅಂತೀಯಲ್ಲ, ಆರಾಮ ನೀವು ಚಕ್ಕಡ್ಯಾಗ ಬರುವಂತ್ರಿ ಅಂತ.
ಫಿಲ್ಟರ್ can ಒಂದ್ ಸಾಕನ್ರಿ ಏನ ಮತ್ತು ಎರಡು ಇಟ್ಬಿಡಣ?
ಫಿಲ್ಟರ್ can ಎದಕ್ ಬಿಡ ಮಾರೈತಿ, ಬೇಕಾದಂಗ ಹೊಲ್ದಾನ್ ನೀರ ಸಿಹಿ ಐತಿ, ಅವನ್ನ ಕುಡಿಯಾಕ ನಡೀತಿತ್ತು. ಮತ್ತೆ ಯಾಕೆ ಫಿಲ್ಟರ್ can ಇಟ್ಟಿದಿ?
ಅಯ್ಯ ಬ್ಯಾಡ್ರಿ ಬೇಡ, ಫಿಲ್ಟರ್ ಕ್ಯಾನ ಇರ್ವಲ್ದಾಕ. ಈಗ ಮನ್ಯಾಗ ದಿನಾಲು ಫಿಲ್ಟರ್ ನೀರ ಕುಡ್ದಿರ್ತೇವೆ. ಈಗ ಒಮ್ದ ಮುಕ್ಲೆ ಬೋರಿನ ನೀರು ಕುಡಿದ್ ಬಿಟ್ವಿ ಅಂತಂದ್ರ ನೆಗಡಿ ಆಗೋದು, ಅಲರ್ಜಿ ಆಗೋದು, ಡಿಸೆಂಟರ್ ಹತ್ತೋದು ಆಕತಿ. ಇರ್ಲಿರ್ಲಿ, ಎರಡು ಫಿಲ್ಟರ್ can ಇಟ್ಬಿಡ್ತಾನಂತ. ಕುಡಿಯರ್ಬೇಕಂತಂದ್ರ ಬೋರಿನ ನೀರು ಕುಡುವಲ್ರಕ.
ಅಲ್ಲಿ ಪಾರು, ಇತ್ತಿತ್ಲಾ ಬಂದಾವೆ ಫಿಲ್ಟರ್ ನೀರು. ಮೊದಲ ನಿಮ್ಮ ಊರಾಗ ಕೆರೆ ನೀರು ಕುಡಿತಿದ್ದಿ, ಈಗ ಎಷ್ಟು ಸುಕೂಷ್ಮಾಗಿ ನೋಡ್ ನೀನು. ಫಿಲ್ಟರ್ ನೀರ್ ಇಲ್ದನ ಹೊರಗೆ ಹೋಗಂಗಿಲ್ಲ ನೀನು. ಹ್ಮ್ ಹ್ಮ್ ಅಮ್ಮೋರು ಬಾಳ ಬದಲಾವಣೆ ಆಗ್ಯಾರ ಹೇಳು.
ಸಾಕ್ ಸಾಕು, ಈಗ ಮಾತಾಡ್ಕೊಂತ ನಿಲ್ಲಕ ಟೈಮ್ ಇಲ್ಲ. ಟ್ರ್ಯಾಕ್ಟರ್ ಬಂತ ನೋಡ್ರಿ, ಎರಡು ಫಿಲ್ಟರ್ can ಟ್ರ್ಯಾಕ್ಟರ್ನಾಗ ಇಡ್ರಿ. ಕಲ್ಯಾಣಿ ಬಂದು ಟ್ರ್ಯಾಕ್ಟರ್ ಪೂಜೆ ಮಾಡ್ತಾಳ. ನಾವು ಸೀಗಿ ಹುಣಿ ಮಾಡಿ ಚರಗ ಚೆಲ್ಲಕ ಹೊಲಕ್ ಹೊಂಟೇವಿ. ನೀವು ಮತ್ತೆ ನಮ್ಮ ಹೊಲಕ್ಕ ಊಟಕ್ಕ ಪೂಜಾಕ ಬಂದ್ಬಿಡ್ರಿ. ಮತ್ತೆ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗೇನಾದ್ರೂ ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.